ನಮಸ್ತೆ.
ತಮ್ಮ ಹೆಸರು?
ವೀರಭದ್ರಪ್ಪ.
ವೀರಭದ್ರಪ್ಪ ಅವರು. ಓಕೆ, ನಿಮ್ಮೂರು?
ಗುಡ್ಡದ ಬೆಳಿಗ್ಗೆ.
ಗುಡ್ಡದ ಬೆಣಗೇರಿ. ಹಾಂ ಹಾಂ ಅಂದರೆ ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆಗೆ ಗುಡ್ಡದ ಬೆಣಗೇರಿ ಅಂತ.
ಹೌದು ಹೌದು.
ಓಕೆ, ಎಲ್ಲಿಂದ ಗೊಬ್ಬರ ತಂದಿದ್ರಿ ನೀವು?
ಬಾರಂಗಿ ಸಂಸಾರ.
ಬಾರಂಗಿ ಸೊಸೈಟಿಯಿಂದ. ಇದಕ್ಕಿಂತ ಮುಂಚೆ ಏನು ಯೂಸ್ ಮಾಡ್ತಾ ಇದ್ರಿ?
ಹಾಂ, ಎಲ್ಲ ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತಿದ್ರಿ, ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ತಿರ್ಲಿಲ್ಲ. ಓಕೆ. ಈಗ ನಿಮಗೆ ಈ ಮೀನದ ಗೊಬ್ಬರ ಬಗ್ಗೆ ಯಾರು ಮಾಹಿತಿ ಕೊಟ್ರು, ಯಾರು ಹೇಳಿದ್ರು ಹಿಂಗೆ ಇಲ್ಲಿದೆ ಅಂತ?
ಸಂಸಾಟಿ ಸೆಕ್ರೆಟರಿ ಸಾಹೇಬರು ಮತ್ತು ನಿಮ್ಮ ಹೆಸರು ಏನಂದ್ರೆ?
ಸೆಕ್ರೆಟರಿ ಅವರು ಹೇಳಿದ್ರು. ಅರ್ಜುನ್ ಅಂತ ಹೇಳಿ. ಹಾಂ ಹಾಂ.
ಅರ್ಜುನ್ ಸರ್ ಹೇಳಿ.
ಓಕೆ, ಈಗ ಸೊಸೈಟಿ ಸೆಕ್ರೆಟರಿ ಹೇಳಿದ್ರು ಅಂತ ಹೇಳಿ ತಂದು ಗೊಬ್ಬರವನ್ನು ಹಾಕಿದ್ರಿ.
ಮತ್ತು ಗೊಬ್ಬರ ಅಂಗಡಿಯ ಇವರು ಅಂತಂದ್ರೆ ನಿಮ್ಮ ಹೆಸರು?
ಅಲ್ಲ, ಆಯ್ತು ಬಿಡಿ, ಈಗ ನಂದಾಯ್ತು. ಆಮೇಲೆ ಅವರಿಗೆ ಸೊಸೈಟಿ ಅವ್ರು ಹೇಳಿದ್ರು ಅಂತ ಹೇಳಿ ಬಾರಂಗಿ ಸೊಸೈಟಿ ಅವರು ತಂದಿದ್ರು.
ಹೌದು.
ಓಕೆ, ಈಗ ನಿಮಗೆ ಒಂದು ಗಿಡಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಟ್ರಿ?
ನಾವು ಒಂದು ಅರ್ಧ ಕೆಜಿ ಪ್ರಮಾಣ ಕೊಟ್ಟಿವಿ ಸರ್.
ಅರ್ಧ ಕೆಜಿ ಪ್ರಮಾಣದಲ್ಲಿ. ಓಕೆ, ಯಾವ ಯಾವ ಗೊಬ್ಬರ ತಂದಿದ್ರಿ ಅಲ್ಲಿಂದ?
ಯಾವ ಮೀನು ಗೊಬ್ಬರ ಒಂದು ಎರಡು ಥರ ಗೊಬ್ಬರ ಬದಲಿ ಕೊಟ್ಟಿವಿ ಸರ್.
ಎರಡು ಥರ ಗೊಬ್ಬರ, ಅದೇ DAP, potash, NPK ಅಂತೇಳಿ ಮೀನಿನ ಮೂಳೆ ಹೊಂದಿರತಕ್ಕಂಥ ಇದನ್ನ ಗೊಬ್ಬರವನ್ನು ತಂದು ಹಾಕಿದ್ರೆ.
ಹೌದು.
ಓಕೆ, ಈಗ ಹಾಕಿದ ನಂತರ ಏನೇನು ಬದಲಾವಣೆ ಆಗಿದೆ ಸರ್? ಈಗ ಸುಧಾರಿಸಿದೆ.
ಸ್ವಲ್ಪ ಆಗಿಗೆ ಸ್ವಲ್ಪ ಸುಧಾರಿಸ ಸರ್.
ಹ್ಮ್ ಹ್ಮ್ ಅಂದ್ರೆ ಈಗ ಇಂಪ್ರೂವ್ಮೆಂಟ್ ಕಾಣ್ತೈತೆ.
ಸ್ವಲ್ಪ ಇಂಪ್ರೂವ್ ಕಾಣ್ತದೆ, ಇಂಪ್ರೂವ್ ಕಾಣ್ತೈತೆ.
ಯಾವ ವಿಚಾರದಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ರಿ?
ಅವಾಗ ಸ್ವಲ್ಪ ಗರಿ ಕೆಂಪು ಸುಳಿ ಕಾಣೋದು, ಎಲ್ಲ ಹಸಿರು ಸುಳಿ ಆಯ್ತು.
ಹ್ಮ್ ಹ್ಮ್ ಹಸು ಹಸು. ಎಷ್ಟು ಎಕರೆಗೆ ಯೂಸ್ ಮಾಡಿದ್ರಿ?
ಅದನ್ನ 3 ಎಕರೆ 33 ಗುಂಟೆ ಇದೆ.
3 ಎಕರೆ 39 ಗುಂಟೆ. ಓಕೆ, ಈಗ ಹಂಗಾದ್ರೆ ನಿಮ್ಮಲ್ಲಿ ಚೇಂಜಸ್ ಕಾಣಿದೆ ಆದ್ರೆ ಅಂತಂದ್ರೆ ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬಾ ಬದಲಾವಣೆ ಆಗಿದೆ.
ಸ್ವಲ್ಪ ಬದಲಾವಣೆ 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 ಬದಲಾವಣೆ
ಓಕೆ, ಈಗ ನೀವು ಇಳುವರಿಯಲ್ಲೂ ಕೂಡ ಒಂದು ನಿರೀಕ್ಷೆಯನ್ನ ಕಾಣಬಹುದು, ಮುಂದೆ ಕಾಣಬಹುದು ಅಂತ.
ಮುಂದೆ ಕಾಣ್ಬೋದು ಸರ್.
ಮತ್ತೆ ಈಗ ನೀವು ಉಳ್ಕಿ ತೋಟಕ್ಕೆಲ್ಲ ಹಾಕೋದು ಇನ್ನು ಮುಂದಿನ ಸರಿ ಈಗ ಸೆಕೆಂಡ್ ಡೋಸ್ ಕೊಡ್ತೀರಲ್ಲ, ಇನ್ನೊಂದು ಟೈಮ್ ಹಾಕ್ತೀರಾ ಅಂತ ಹೇಳ್ತೀರಿ.
ಮುಂದಿನ ಸಲ ಇನ್ನೊಂದು ಟೈಮ್ ಹಾಕ್ಬೇಕು ಸರ್. ದೀಪಾವಳಿ ಎಡವಲ್ಲ ಹಾಕ್ಬೇಕು ಸರ್.
ಹ್ಮ್ ಹ್ಮ್.
ದೀಪಾವಳಿ ಹಾಕ್ಬೇಕು ಸರ್.
ಹೌದ್ರಾ? ಹ್ಮ್. ಸರಿ, ಈಗ ಮತ್ತೆ ಈಗ ನಿಮ್ಮ ಊರಲ್ಲಿ ಇರ್ತಕ್ಕಂಥ ರೈತರುಗಳಿಗೆ ಈ ಮೀನು ಗೊಬ್ಬರ ಬಗ್ಗೆ ಏನಾದ್ರೆ ಮಾಹಿತಿ ಹೇಳ್ತೀರಾ?
ನಾವು ಈಗ ನಮ್ಗೆ ಇಂಪ್ರೂವ್ ಮತ್ತೊಬ್ರು ಹೇಳಕ್ಕೆ ನಮಗೆ ಖುಷಿ ಆಗತ್ತೆ.
ಅದೇ ಅದೇ ಸರ್.
ನಾವು ಇಂಪ್ರೂವ್ ಮತ್ತೊಬ್ರು ಇಂಪ್ರೂವ್ ಮಾಡಕ್ಕೆ ಖುಷಿ ಆಗತ್ತೆ.
ಹಾ ಹಾ ಹಾಗೆ.
ನೀವು ತಂದು ಹಾಕ್ರಪ್ಪ ಒಳ್ಳೇದಾಗತ್ತೆ ಅಂತ.
ಹ್ಮ್ ಹ್ಮ್ ಹೌದು.
ನಾವು ಇಂಪ್ರೂವ್ ಆಗಕ್ಕೆ ಮೊದಲ ನಮ್ಮ ಆರೋಗ್ಯ ಸುಧಾರಿಸಿ ಮತ್ತೊಬ್ರು ಹೇಳಕ್ ಬರೋದು ಆರೋಗ್ಯ ಸುಧಾರಣೆ ಮಾಡ್ಕೇರಿಪ್ಪ ಅಂತ.
ಅದೇ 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 ಸರ್. ಈಗ ನಿಮಗೆ ಮೀನು ಗೊಬ್ಬರ ಬಗ್ಗೆ ಮಾಹಿತಿ ಐತಿ ಸರ್, ಮೀನು ಗೊಬ್ಬರ ಏನ್ ಕೆಲಸ ಮಾಡುತ್ತೆ ಅನ್ನೋದನ್ನ ಮಾಹಿತಿ ಇದ್ದೇ ಇದೆ.
ಈಗ ಸ್ವಲ್ಪ ಹಂಗೆ ಸಿಕ್ಕಂಗ ಸರ್, ಮಾತೆ ಸಿಕ್ಕಂಗ ಆತು.
ಅದೇ ಅದೇ. ಹಾ ಹಾ.
ಹಾಂ,
ನಮಸ್ತೆ ಪ್ರಿಯ ರೈತ ಬಾಂಧವರೇ. ಈಗ ಬಾರಂಗಿ ಸೊಸೈಟಿಲಿ ಇರ್ತಕ್ಕಂಥ ಗೊಬ್ಬರವನ್ನ ನಮ್ಮ ಗುಡ್ಡದ ಬೆಣ್ಣಿಗೇರಿ ರೈತರು ವೀರಭದ್ರಪ್ಪನ ರೈತರು ತಂದು ಹಾಕಿರುವಂಥದ್ದು. ಒಂದು 3.5 ಎಕರೆಗೆ ತಂದು ಹಾಕಿದ್ದಾರೆ. ಅವರು ಒಂದು ಅರ್ಧ ಕೆಜಿ ಲೆವೆಲಲ್ಲಿ. ಸರ್, ಎಷ್ಟು ವರ್ಷ ಗಿಡ ಅಂತ ಹೇಳಿದ್ರಿ ಇದು?
ಇದು 7ರಿಂದ 8 ವರ್ಷದ ಐತಿ, 6ರಿಂದ 7 ವರ್ಷದ ಐತಿ.
7ರಿಂದ 8 ವರ್ಷ. ಹಾಂ ಹಾಂ. ಒಂದು 8 ವರ್ಷ ಗಿಡಕ್ಕೆ ಒಂದು ಅರ್ಧ ಕೆಜಿ ಲೆವೆಲ್ಗೆ ಅವರು ಯಾವುದೇ ಒಂದು ಕೆಮಿಕಲ್ ಅನ್ನ ಮಿಕ್ಸ್ ಮಾಡದೆ ಡೈರೆಕ್ಟ್ ಆಗಿ ಮೀನು ಗೊಬ್ಬರವನ್ನು ಅಪ್ಲೈ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರಿಗೆ ಹೋದ ಸರಿಗಿಂತ ಈ ಸರಿಗೆ ಸುಮಾರು ಚೇಂಜಸ್ ಅನ್ನ ಅವರು ನೋಡ್ತಾ ಇದ್ದಾರೆ. ಮತ್ತೆ ಒಳ್ಳೆ ರೀತಿಯಲ್ಲಿ ಅವರು ಹೋದ ಸರಿಗಿಂತ ಈ ಸರಿ ನಿರೀಕ್ಷೆಯನ್ನು ಜಾಸ್ತಿ ಇಟ್ಕೊಂಡಿರುವಂತದ್ದು, ಅಂದ್ರೆ ಇಳುವರಿಯಲ್ಲಿ. ಹಾಗಾಗಿ ವಿಶ್ರುತ್ ಆಗ್ರೋ ಇಂಡಸ್ಟ್ರಿ ಕುಂದಾಪುರ ಎಂಬ ಕಂಪನಿಯಲ್ಲಿ ತಯಾರಾಗಿರ್ತಕ್ಕಂಥ ಮೀನಿನ ಮೂಳೆಯ ಪೌಡ್ರು, ಮೀನದ ಬ್ಲಡ್, ಮೀನ್ ವೇಸ್ಟ್, ರಾ ಮೆಟೀರಿಯಲ್ ಇವೆಲ್ಲ ಮೀನದ್ದೇ ಆಗಿರೋದ್ರಿಂದ ಮತ್ತೆ ಇದಕ್ಕೆ ಏನಾಗುತ್ತೆ ಅಂತ ಅಂದ್ರೆ ಒಂದು ಸಾವಯವ ಒಂದು ರೂಲ್ಸ್ ಪ್ರಕಾರನೇ ಒಂದು 16 ರೀತಿಯ ಪೋಷಕಾಂಶಗಳನ್ನ, ಅಂದ್ರೆ ನಿಮಗೆ primary content, secondary nutrient, micro nutrient, total ಆಗಿ ನಿಮಗೆ 16 ರೀತಿಯ ಒಂದು ಪೋಷಕಾಂಶಗಳನ್ನ ಇದ್ರೊಳಗಡೆನೆ ನಿಮಗೆ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಇದನ್ನು ಒಂದು ಹಾಕೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ಎಲೆ ಚುಕ್ಕಿ ರೋಗ, ಕೊಳೆ ರೋಗ ಮತ್ತೆ ಹಳದಿ ರೋಗ. ಎಲೆ ಚುಕ್ಕಿ ರೋಗ, ಕೊಳೆ ರೋಗ ಹೋಗೋದ್ರ ಜೊತೆಗೆ ಹೊಸ ಚಿಗುರು ಒಡೆಯುತ್ತೆ. ಹೊಸ ಚಿಗುರು ಒಡೆದ ಮೇಲೆ ನಿಮಗೆ ಪುನಃ ಆ ರೋಗಗಳು ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ. ನಿಮಗೆ ಫಸಲಿ ಬರಕ್ ಶುರು ಆಯ್ತು ಅಂತಂದ್ರೆ ಅಂಡೊಡ್ಕ ಆಗೋದು, ಹಳ್ಳು ಉದುರೋದು, ಹಿಂಗಾರ ಒಣಗಿ ಬೀಳುವಂಥದ್ದು, ಮತ್ತೆ ಬೇರುಳ ಆತಂಥದ್ದು, ಇವೆಲ್ಲ ಸಿಂಟಮ್ಸ್ ಜಸ್ಟ್ ನಿಮಗೆ ಒಂದು 1.5 ತಿಂಗಳ, 2 ತಿಂಗಳಲ್ಲಿ ನಿಮಗೆ ನಿವಾರಣೆ ಆಗುವಂಥದ್ದು. ಹಾಗಾಗಿ ಇದನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ಭೂಮಿಯಲ್ಲಿ ಒಂದು ಎರೆಹುಳುಗಳು ಉತ್ಪಾದನೆ ಆಗ್ತವೆ, ಗಿಡದ ಒಂದು ಆರೋಗ್ಯ ಚೆನ್ನಾಗಿರುತ್ತೆ, ಆಯಸ್ಸು ಜಾಸ್ತಿ ಆಗಿರುವಂತದ್ದು. ಕೆಮಿಕಲ್ ಗೊಬ್ಬರವನ್ನು ಹಾಕೋದ್ರಿಂದ ನಿಮಗೆ 1 ವರ್ಷ 2 ವರ್ಷ ಒಂದು ಅತಿ ವೇಗದಲ್ಲಿ ಒಂದು ಇಳುವರಿಯನ್ನ ಕಾಣ್ತೀರಿ. ನೆಕ್ಸ್ಟ್ ಮತ್ತು ಮೂರನೇ ಮತ್ತು ನಾಲ್ಕನೇ ವರ್ಷಕ್ಕೆ ಏನಾಗುತ್ತೆ ಅಂತ ಅಂದ್ರೆ ಗಿಡದ ಆಯಸ್ಸನ್ನೇ ಕಡಿಮೆ ಆಗುತ್ತಾ ಬರುವಂತದ್ದು, ಭೂಮಿ ಹಾಳಾಗುವಂಥದ್ದು, ಈಗ ಹಿಡಿಮುಂಡಿಗೆ ರೋಗ ಮತ್ತೆ ಕಸ್ಮರಿಗೆ ರೋಗ ಬರುವಂತದ್ದು ಒಂದು ಕೆಮಿಕಲ್ ಗೊಬ್ಬರದಿಂದ. ಹಾಗಾಗಿ ಪ್ರಿಯ ರೈತ ಬಾಂಧವರೇ, ಆದಷ್ಟು ಒಂದು ಸಾವಯವ ಗೊಬ್ಬರವನ್ನು ಉಪಯೋಗಿಸಿ, ಸಾವಯವದಲ್ಲೇ ಇಂಥ ಪ್ರಾಣಿ ಗೊಬ್ಬರಗಳನ್ನ ನೀವು ರೆಡಿ ಮಾಡೋದ್ರಿಂದ ಅಥವಾ ಭೂಮಿಗೆ ಅಪ್ಲೈ ಮಾಡೋದ್ರಿಂದ ಸುಮಾರು ಅನುಕೂಲತೆ ಇದೆ. ಅದರಿಂದ ಒಳ್ಳೆ ರೀತಿಯಲ್ಲಿ ನೀವು ಒಂದು ಇಳುವರಿಯನ್ನ ತೆಗಿಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇಂಥ ಒಂದು ಮೀನಿನ ಗೊಬ್ಬರವನ್ನ ಯೂಸ್ ಮಾಡಿ. ಸರ್, ನಮಗೋಸ್ಕರ ಒಂದು ಟೈಮ್ ಅನ್ನು ಕೊಟ್ಟದಕ್ಕೆ ತುಂಬಾ ಧನ್ಯವಾದಗಳು ಸರ್.
ನಮಸ್ತೆ.
ನಮಸ್ತೆ. ನಮಸ್ತೆ ರೈತ ಬಾಂಧವರೇ.